ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Kaveri cooking channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋ ರೆಸಿಪಿ ರೀ heerikayi yennigayi ಪಲ್ಯ ರೀ. ಈ heerikayi yennigayi ಪಲ್ಯ ರೊಟ್ಟಿ ಮತ್ತು ಚಪಾತಿ ಜೊತೆ ಮಸ್ತ್ ಕಾಂಬಿನೇಷನ್ ಆಗಿರ್ತೈತ್ರಿ ಮತ್ತು ಅಷ್ಟು ಟೇಸ್ಟಿ ಆಗಿರ್ತೈತ್ರಿ. ಈ ಎಣ್ಣಿಗಾಯಿ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈಗ ನೋಡ್ರಿ, ನಾ ಎಣ್ಣಿಗಾಯಿ ಪಲ್ಯ ಮಾಡ್ಕೊಳಕ್ಕೆ ಮಸಾಲೆ ಬೇಕಲ್ರಿ, ಅದಕ್ಕಾಗಿ ನಾನಿಲ್ಲಿ 1 ಟೀ ಸ್ಪೂನ ಜೀರಿಗೆ ತೊಗೊಂಡೀನಿ ರೀ, ಒಂದು ಸ್ವಲ್ಪ ಶೇಂಗಾ ತೊಗೊಂಡೀನಿ ರೀ, ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡೀನಿ ರೀ, ಮತ್ತು ಒಂದು ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ತೊಗೊಂಡೀನಿ ರೀ. ಇವನ್ನ ಈರುಳ್ಳಿ ಮತ್ತು ಶೇಂಗಾ ಮತ್ತು ಜೀರಿಗೆ ಮೂರೂ ಸ್ವಲ್ಪ ಹುರಿದಿಟ್ಕೊಂಡೀನಿ ರೀ. ನೀವು ಕೊಬ್ಬರಿ ಬೇಕಂದ್ರೆ ಹಾಕೋಬೋದು ರೀ, ಇಲ್ಲ ಅಂದ್ರೂ ಸ್ಕಿಪ್ ಮಾಡಿದ್ರೆ ನಡಿತೈತೆ ರೀ. ಈಗ ಇವನ್ ಮೂರು ಮಿಕ್ಸಿ ಜಾರಿಗೆ ಹಾಕೊಳಕತ್ತೀನಿ ನೋಡಿರಿ. ಕೊಬ್ಬರಿನೂ ಹಾಕೊಳತ್ತೀನಿ ರೀ. ಕೊಬ್ಬರಿ ಹಾಕ್ಕೊಂಡ ಈಗ ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳ್ರಿ ಇದನ್ನ. ಅದಕ್ಕೆ ನಾನಿಲ್ಲಿ 1 ಟೀ ಸ್ಪೂನ ಅರಿಶಿನ ಹಾಕೊಳತ್ತೀನಿ ರೀ ಇದ್ರೊಳಗೆ, ಮತ್ತು 2 ಟೇಬಲ್ ಸ್ಪೂನಷ್ಟು ಖಾರ ಹಾಕೊಳತ್ತೀನಿ ನೋಡಿರಿ. ಖಾರ ನಿಮ್ಗೆ ನೋಡ್ಕೊಂಡು ಹಾಕೋರಿ, ಬೇಕಂದ್ರೆ ಇದಕ್ಕೆ ಹಸಿ ಖಾರನೂ ಹಾಕಿದ್ರೆ ನಡಿತೈತ್ರಿ. ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕೊಂಡ್ರು ಅದು ಚಲೋ ಆಗ್ತೈತ್ರಿ. ಮತ್ತು 1 ಟೀ ಸ್ಪೂನ ಗರಂ ಮಸಾಲ ರೀ, ಮತ್ತು 1 ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡೀನಿ ರೀ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ ರೀ. ಇವ್ನ ಮೂರೂ ಹಾಕ್ಕೊಂಡು ಮತ್ತೀಗ ಕೊತ್ತಂಬರಿ ಒಂದು ಸ್ವಲ್ಪ ಹಾಕೊಂಡ ಇದನ್ನು ಚಲೋ ತಂಗೆ ರುಬ್ಕೋಬೇಕ್ರಿ. ಇದಕ್ಕೆ ನೀರೇನು ಹಾಕ್ಕೊಂಡು ರುಬ್ಕೋಬ್ಯಾಡ್ರಿ, ಒಂದು ಸ್ವಲ್ಪ ತರ್ತರಿಯಾಗಿ ಈ ಥರ ರುಬ್ಕೋಬೇಕು ನೋಡ್ರಿ. ಈಗ ಇದ್ರದ ಸ್ಟಫಿಂಗ್ ರೆಡಿ ಆಗೈತ್ರಿ. ಈಗ ನಾನು ಹೀರೆಕಾಯಿ ತೊಗೊಂಡೀನಿ ರೀ. ಇವನ್ನ ಒಂದು ಸ್ವಲ್ಪ ತೊಳೆದು ಇಟ್ಕೊಂಡೀನಿ ರೀ. ಈಗ ಇದ್ರ ಮ್ಯಾಗಿನ ಸಿಪ್ಪಿ ಎಲ್ಲ ಕ್ಲೀನಾಗಿ ತಕ್ಕೊಳ್ಳೋಣ್ರಿ. ನೋಡಿರಿ, ಈ ಥರ ಸಿಪ್ಪಿ ಕ್ಲೀನಾಗಿ ಎಲ್ಲ ತಕ್ಕೊಂಡು ಇದನ್ನು ಮತ್ತೊಂದು ಸರಿ ತೊಳೆದಿಟ್ಕೊಂಡೀನಿ ರೀ. ಈಗ ಇದನ್ನು ಕಟ್ ಮಾಡ್ಕೊಂಡ್ರಿ. ಈ ಥರ ನೋಡಿರಿ, ನಾ ಯಾವ ಥರ ತೋರ್ಸತ್ತೀನಿ ನೋಡಿರಿ, ಈ ಥರ ಕಟ್ ಮಾಡ್ಕೋಬೇಕ್ರಿ. ಆ ಕಡೆ ಈ ಕಡೆ ತುದಿ ಎಲ್ಲ ಕಟ್ ಮಾಡಿ ತೆಗೆದ ಈ ಥರ ಕಟ್ ಮಾಡ್ಕೋಬೇಕು ನೋಡಿರಿ. ಇದೇ ಥರ ಅಷ್ಟು ನಾ ಕಟ್ ಮಾಡಿ ಇಟ್ಕೋತೀನಿ ರೀ. ಈಗ ಈ ಥರ ಕಟ್ ಮಾಡೀವಿ ಅಲ್ರಿ. ಈಗ ಇದನ್ನು ಸ್ಟಫಿಂಗ್ ತುಂಬಾಕ್ ಬೇಕಲ್ರಿ, ಹಾಗಾಗಿ ಈ ಥರ ನೋಡಿರಿ ನಡುವ ಈ ಥರ ಕಟ್ ಮಾಡ್ಕೋಬೇಕ್ರಿ. ಕೆಳಗಡೆ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಈ ಥರ ತುಂಬಾಕ್ ಬರುವಂಗೆ ಸ್ಟಫಿಂಗ ಆ ಥರ ಕಟ್ ಮಾಡ್ಕೋಬೇಕು ನೋಡಿರಿ. ಮತ್ತೊಂದು ಮಾಡಿ ತೋರಿಸ್ತೀನಿ ನೋಡಿರಿ ಕಟ್ಟ ನಿಮ್ಗೆ. ನೋಡಿರಿ, ಈ ಥರ ಕಟ್ ಮಾಡ್ಕೋಬೇಕು ನೋಡಿರಿ. ಪೂರ್ತಿ ಕೆಳಗಿನವರೆಗೆ ಕಟ್ ಮಾಡಬಾರ್ದ್ರಿ, ಒಂದು ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಕಟ್ ಮಾಡ್ಬೇಕು ನೋಡಿರಿ. ನೋಡಿರಿ, ನಾ ಯಾವ ಥರ ಕಟ್ ಮಾಡೀನಿ ಅಂತ ತೋರ್ಸತ್ತೀನಿ ರೀ. ಇದೇ ಥರ ಕಟ್ ಮಾಡ್ಕೋಬೇಕು ನೋಡಿರಿ. ಈಗ ನಾವು ಆವಾಗಲೇ ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನ ಇದ್ರೊಳಗೆ ಸ್ಟಫ್ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಅಗಲ ಮಾಡ್ಕೊಂಡು ಇದನ್ನು ಇದ್ರೊಳಗೆ ಮಸಾಲ ತುಂಬ್ಕೋಬೇಕು ನೋಡಿರಿ. ಚೆನ್ನಾಗಿ ಈ ಥರ ಎಲ್ಲ ಮಸಾಲಾನ ಒಳಗಡೆ ಹಾಕಿ ಈ ಥರ ತುಂಬೇಕ್ರಿ. ನೋಡಿರಿ, ಇದೇ ಥರ ಅಷ್ಟು ಸ್ಟಫಿಂಗ ತುಂಬಿಟ್ಕೋತೀನಿ ರೀ ನಾನು. heerikayi yennigayi ಮಸ್ತ್ ಟೇಸ್ಟಿ ಆಗಿರ್ತೈತೆ ರೀ.
ಈ ಪಲ್ಯ ನೀವು ಒಂದ್ಸರಿ ಮಾಡಿ ನೋಡಿರಿ, ಅಷ್ಟು ಟೇಸ್ಟಿ ಆಗಿರ್ತೈತೆ ರೀ. ಮತ್ತು ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಎಲ್ಲ ತುಂಬಿಟ್ಕೊಂಡಿನಿ ರೀ ಹೀರಿಕಾಯಿ ಒಳಗೆ ಮಸಾಲ ಎಲ್ಲ. ಈಗೇನು ಮಾಡ್ತೀನಿ ಅಂದ್ರೆ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದಕ್ಕೆ 1-2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳಕತ್ತೀನಿ ರೀ. ಎಣ್ಗಾಯಿ ಪಲ್ಯಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕೋಬೇಕ್ರಿ, ಅಂದ್ರೆ ಚಲೋ ಆಗ್ತೈತೆ ರೀ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸಾಸ್ವೆ ಹಾಕೊಳತ್ತೀನಿ ರೀ. ಜೀರಿಗೆ ಹಾಕೊಳ್ಳೋದಿಲ್ಲ ರೀ, ಆವಾಗಲೇ ಮಸಾಲೆ ರುಬ್ಬೇಕಾರೆ ಹಾಕ್ಕೊಂಡೀನಿ ರೀ. ಹಾಗಾಗಿ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡೀನಿ ರೀ. ಮತ್ತು ಇಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿನಿ ರೀ. ಈ ಥರ ಈರುಳ್ಳಿನೂ ಹಾಕೋಬೋದು ರೀ. ನಾನು ಮಸಾಲಕ್ಕೆ ರುಬ್ಬಿ ಹಾಕೊಂಡಿರಲ್ಲ, ಹಾಗಾಗಿ ಇಲ್ಲಿ ಬೆಳ್ಳುಳ್ಳಿ ಈ ಥರ ಜಜ್ಜಿ ಹಾಕ್ಕೊಂಡೀನಿ ನೋಡಿರಿ. ಒಂದು ಸ್ವಲ್ಪ ಫ್ರೈ ಆದಮೇಲೆ ಈಗ ನಾವು ಆವಾಗಲೇ ಹೀರಿಕಾಯಿ ಒಳಗೆ ಮಸಾಲ ತುಂಬಿಟ್ಕೊಂಡಿದ್ವಲ್ಲ ರೀ, ಅವನ್ನ ಹಾಕ್ಕೊಳ್ಳೋಣ ರೀ. ಎಣ್ಣೆ ಒಳಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು ನೋಡಿರಿ. ನೀರು ಮೊದಲಿಗೆ ಹಾಕಬೇಡ್ರಿ. ಈ ಥರ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಬೇಕು ರೀ, 1-2 ನಿಮಿಷ. ಈ ಥರ ಎಲ್ಲ ಕಡೆ ಎಣ್ಣೆ ಹತ್ಕೊಳ್ಳೋವರೆಗೂ ಈ ಥರ ಫ್ರೈ ಮಾಡ್ಬೇಕು ನೋಡಿರಿ. 1-2 ನಿಮಿಷ ಈ ಥರ ಫ್ರೈ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ ರೀ. ಹೀರಿಕಾಯಿ ಕುದಿಯಾಕ ಭಾಳ ಹೊತ್ತು ಬೇಕಾಗ್ತೈತೆ ರೀ. ಹಾಗಾಗಿ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ರಿ. ಇಲ್ಲ ಒಂದು ಸ್ವಲ್ಪ ಹಾಕ್ಕೊಂಡು ನಡು ನಡುಕ ನೋಡಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೋದು ರೀ. ನೋಡಿರಿ, ನಾನು ಈಗ ಇಷ್ಟು ನೀರು ಹಾಕ್ಕೊಂಡೀನಿ ರೀ. ನಿಮ್ಗೆ ಉಪ್ಪದು ಏನಾರು ನೋಡಿರಿ, ಕಡಿಮೆ ಬಿದ್ದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು ರೀ. ಆವಾಗಲೇ ಮಸಾಲ ಉಳ್ದಿತ್ತು ರೀ, ತುಂಬಿ ಉಳ್ದಿತ್ತು ರೀ, ಅದನ್ನೂ ಈಗ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋತೀನಿ ರೀ. ಮತ್ತು ನನ್ನ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ದೊಳಗೆ ತಿಳಿಸ್ರಿ. ನೋಡಿರಿ, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ ರೀ. ಈಗ ಹೀರೆಕಾಯಿ ಕುದಿಯೋದ ಭಾಳ ಲೇಟ್ ಆಗತ್ತೆ ರೀ. ಹಾಗಾಗಿ ಒಂದು 15 ನಿಮಿಷ ಕುದಿಬೇಕು ನೋಡಿರಿ. ನೋಡಿರಿ, ಈ ಥರ ಎಲ್ಲ ಕುದ್ದತ್ರಿ, ಹೀರಿಕಾಯಿ ಪಲ್ಯ ರೆಡಿ ಆಗೈತೆ ನೋಡಿರಿ. ಈ ಥರ ಎಣ್ಣೆ ಬಿಟ್ಕೊಂಡ್ರೆ ಮಸಾಲ ಎಲ್ಲ ಚಲೋ ತಂಗೆ ಫ್ರೈ ಆಗೈತಂತ ಅರ್ಥ ನೋಡಿರಿ. ನಮ್ಮ ಹೀರಿಕಾಯಿ ಪಲ್ಯ ರೆಡಿ ಆಗೈತ್ರಿ. ಈಗ ಮ್ಯಾಲೆ ಒಂದು ಸ್ವಲ್ಪ ಈ ಕೊತ್ತಂಬರಿ ಸೊಪ್ಪು ಉದುರ್ಸಿದ್ರೆ ಪಲ್ಯ ರೆಡಿ ನೋಡಿರಿ. ಈ ಪಲ್ಯನ ಚಪಾತಿ ಮತ್ತು ರೊಟ್ಟಿ ಜೊತೆ ತಿನ್ನಾಕ ಮಸ್ತ್ ರುಚಿಯಾಗಿರ್ತೈತ್ರಿ. ಇದೇ ಥರ ನೀವು ಮಾಡಿ ನೋಡಿರಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.